ಹಾಯ್, ಹಲೋ, ನಮಸ್ತೆ. Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ಇವತ್ತಿಂದ ನಾವು ಒಂದು ನಮ್ಮ ಈ ಡಿಜಿಟಲ್ ಸುದ್ದಿವಾಹಿನಿಯಲ್ಲಿ ಒಂದು ಹೊಸ ರೀತಿ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ಅಂದರೆ ಹೊಸ ರೀತಿ ಏನೋ ಅಂಥ ಹೊಸದೇನಲ್ಲ, ಆಲ್ಮೋಸ್ಟ್ ಎಲ್ಲರೂ ಮಾಡಿರುವಂಥದ್ದೇ. ಆ ಕಾರ್ಯಕ್ರಮಕ್ಕೆ ಲೀಗಲ್ ಡೈರೀಸ್ ಅಂತ ಹೆಸರಿಟ್ಟಿದ್ದೀವಿ. ಅಂದರೆ ಕಾನೂನಿನ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸೋದು ಈ ಕಾರ್ಯಕ್ರಮದ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಸೊ ಅದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡೋಕ್ಕೆ ನಮ್ಮ ಮಾನ್ಯ ಹೈಕೋರ್ಟ್ನ ಕ್ರಿಮಿನಲ್ ಲಾಯರ್ ಆದ ಅವಿನಾಶ್ ಸತ್ಯಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಸೆಕ್ಷನ್ 138 ಬಗ್ಗೆ ಮಾತಾಡ್ತಾ ಇದ್ದಾರೆ. ವಾರ ವಾರನೂ ಒಂದೊಂದು ಸೆಕ್ಷನ್ ಬಗ್ಗೆ ಅವರು ಡಿಟೇಲ್ ಆಗಿ ಮಾತಾಡ್ತಾ ಇದ್ದಾರೆ. ಅಂದರೆ ಆ ಸೆಕ್ಷನಲ್ಲಿ ಏನು ಅಪರಾಧ ಇದೆ, ಆ ಅಪರಾಧಕ್ಕೆ ಏನು ಶಿಕ್ಷೆ ಇದೆ, ಎಷ್ಟು ವರ್ಷ ಶಿಕ್ಷೆ, ಗರಿಷ್ಠ ಮಟ್ಟದ ಶಿಕ್ಷೆ ಎಷ್ಟು ಆಗುತ್ತೆ, ಕನಿಷ್ಠ ಮಟ್ಟದ ಎಷ್ಟಾಗುತ್ತೆ, ಈ ರೀತಿ ಎಲ್ಲ ಮಾತಾಡ್ತಾರೆ. ಫುಲ್ ಡೀಟೇಲ್ ಆಗಿ ಮಾತಾಡ್ತಾ ಇದ್ದಾರೆ. ಸೊ ಅವಿನಾಶ್ ಸತ್ಯಪ್ರಕಾಶ್ ಅವರು ಏನು ಮಾತಾಡ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್. ಸರ್, ಸೆಕ್ಷನ್ 138 ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದೀರಾ. ಸೊ ಅದ್ರ ಬಗ್ಗೆ ಏನೇನು ಹೇಳ್ತಾ ಇದ್ದೀರಾ ಸರ್ ಈಗ?
ಸೆಕ್ಷನ್ 138 1881ರಲ್ಲೇ ಈ ಆ್ಯಕ್ಟು ಪಾಸಾಗಿದ್ದು ನಮ್ಮ ಲೆಜಿಸ್ಲೇಟಿವ್ ಕೌನ್ಸಿಲಿಂದ. 1881ರಿಂದ 2008ರವರೆಗೂ ಈ ಕಾನೂನು ಬಗ್ಗೆ ಇಷ್ಟು ರಿಜಿಡಿಟಿ ಇದೆ ಅಂತ ನಮ್ಮ ಜನಕ್ಕೆ ಗೊತ್ತೇ ಇರಲಿಲ್ಲ. ಈ ಆ್ಯಕ್ಟು ಪಾಸ್ ಮಾಡಿದ್ದು ಉದ್ದೇಶ ಏನು ಅಂದರೆ, ಫ್ರಾಡ್ಸ್ಟರ್ನ, ಈ ಚೆಕ್ ಕೊಟ್ಟು ತಲೆ ಮರೆಸ್ಕೊರೋರ್ನ ಪನಿಷ್ ಮಾಡಿ ಹಣ ವಸೂಲಿ ಮಾಡಬೇಕು ಅಂತ ಈ ಆ್ಯಕ್ಟು ಪಾಸಾಯಿತು. ಆದರೆ 24ನೇ ನವಂಬರ್ 2008 ಒಂದು ಲಾ ಕಮಿಷನ್ ಫಾರ್ಮ್ ಮಾಡಿ, ನಮ್ಮ ಲಾ ಕಮಿಷನ್ ಆಫ್ ಇಂಡಿಯಾ ನೋಡಿದಾಗ ಅವ್ರಿಗೆ ಒಂದು ಶಾಕ್ ಆದಿರುತ್ತೆ. 38 ಲಕ್ಷಕ್ಕೆ ಅಧಿಕ ಪ್ರಕರಣಗಳು ಏನೂ ಆಗದೆ ಯಥಾಸ್ಥಿತಿಯಲ್ಲೇ ಉಳ್ಕೊಂಡಿರುತ್ತೆ. ಅದರ ನಂತರ ನಮ್ಮ ಲೆಜಿಸ್ಲೇಷನ್ ಅವ್ರಿಗೆ ಅನಿಸ್ತು, ಇದೊಂದು ಸ್ವಲ್ಪ ರಿಜಿಡ್ ಮಾಡಬೇಕು ಅಂತ. ಹಾಗಾಗಿ ಪ್ರಸ್ತುತ ಇರೋ ರಿಜಿಡಿಟಿ ಮತ್ತು fast disposal of the case ಅನ್ನೋ ಅಂಶ ಪಾರ್ಟ್ಲಿ ಕ್ರಿಮಿನಲ್, ಪಾರ್ಟ್ಲಿ ಸಿವಿಲ್, ಅಂದರೆ ಕ್ವಾಸಿ ಕ್ರಿಮಿನಲ್, ಈ ಕಡೆ ಸಿವಿಲ್ಲು ಆಗತ್ತೆ, ಆ ಕಡೆ ಕ್ರಿಮಿನಲ್ಲು ಆಗುತ್ತೆ ಅನ್ನೋ ರೀತಿ ಪ್ರಕರಣ ಆ್ಯಕ್ಟ್ ಬಂತು ನೋಡಿ. ಈಗ 138 ಅಲ್ಲಿ ಜನಕ್ಕೆ ಒಂದು ಸ್ಪಷ್ಟನೆ ಕೊಡಬೇಕು ಅಂದರೆ, ಚೆಕ್ The cheque must be drawn to pay off a debt or liability. ಸಾಲವನ್ನು ಹಿಂದೆ ತಿರುಗಿಸಲು ನಾನು ಚೆಕ್ ಕೊಟ್ಟಿರಬೇಕು. The cheque must be presented to the bank within the validity period of 6 months. 6 ತಿಂಗಳ ಒಳಗೆ, ಚೆಕ್ ಡೇಟಿಂದ 6 ತಿಂಗಳ ಒಳಗೆ ಚೆಕ್ಕನ್ನು ಹಾಕಬೇಕು.
ಸರ್, ಇಲ್ಲಿಂದ ನಂದೊಂದು ಕ್ವಶನ್ ಇದೆ. ಈಗ ಕೆಲವರು ಬ್ಲ್ಯಾಂಕ್ ಚೆಕ್ ಕೊಟ್ಟಿರ್ತಾರೆ, ಅದರಲ್ಲಿ ಡೇಟ್ ಮೆನ್ಷನ್ ಮಾಡಿರಲ್ಲ, ಆವಾಗ ಏನಾಗುತ್ತೆ ಸರ್?
ಡೇಟನ್ನು ಯಾವಾಗ ಮೆನ್ಷನ್ ಮಾಡ್ಕೊಳ್ತಾರೋ ಯಾರು ಈಸ್ಕೊಂಡಿರೋರು ಅಲ್ಲಿಂದ ಕೌಂಟ್ ಆಗುತ್ತೆ.
ಓಕೆ.
ಸಿ, ಮೊದಲು ಏನಿತ್ತು, ಡೇಟನ್ನು ನಾವು ಮೆನ್ಷನ್, ಇವಾಗ ನಾನು ಚೆಕ್ ಕೊಟ್ಟಿರ್ತೀನಿ, ನಿಮಗೆ ಚೆಕ್ ಕೊಟ್ಟಿರ್ತೀನಿ, ಬ್ಲ್ಯಾಂಕ್ ಚೆಕ್ಕು, ಡೇಟು ನೀವು ಫಿಲ್ ಮಾಡ್ಕೊತೀರ. ಕ್ರಾಸ್ ಎಕ್ಸಾಮಿನೇಷನ್ ಬಂದಾಗ ನಮ್ಮ ಲಾಯರು ನಿಮಗೆ ಕೇಳ್ತಾರೆ, ಡೇಟ್ ಬರ್ತಿರೋ ಹ್ಯಾಂಡ್ ರೈಟಿಂಗ್ ಯಾರು ಅಂತ.
ಹ್ಞೂ
ನೀವು ನಂದೇ ಅಂತ ಒಪ್ಕೊತೀರ, ಯಾಕಂದ್ರೆ ನೀವು ನಿಜ ಹೇಳೋ ಪರಿಸ್ಥಿತಿಯಲ್ಲೇ ಇರ್ತೀರಲ್ಲ.
ಹೌದು ಹೌದು.
ಆ ಸಂದರ್ಭದಲ್ಲಿ ಅವರು ಆಗ ಕಂಟೆನ್ಷನ್ ತಗೋಬೋದಾಗಿತ್ತು. ಆದರೆ ಈಗ ಮಾನ್ಯ ಉಚ್ಚ ನ್ಯಾಯಾಲಯ ಏನಂದಿದ್ದಾರೆ ಅಂದರೆ, ಬ್ಲ್ಯಾಂಕ್ ಚೆಕ್ ಒಂದ್ಸಲಿ ಕೊಟ್ಟ ಮೇಲೆ ಅಥಾರಿಟಿನೂ ನಾವೇ ಕೊಟ್ಟಂಗೆ ಲೆಕ್ಕ.
ಹ್ಞೂ ಹ್ಞೂ
ಬ್ಲ್ಯಾಂಕ್ ಚೆಕ್ ಕೊಟ್ಟ ಮೇಲೆ ಅಥಾರಿಟಿನೂ ನಾವೇ ಕೊಟ್ಟಂಗೆ ಅದು ಅನ್ವಯ ಆಗುತ್ತೆ.
ಹ್ಞೂ ಹ್ಞೂ
ಸೊ ಬ್ಲ್ಯಾಂಕ್ ಚೆಕ್ಕು ಮೇಲಿರೋ ಅಕ್ಷರಗಳು, ಸೈನು ಬೇರೆ ಬೇರೆ ಇಂಕು ಬೇರೆ ಬೇರೆ ಅಕ್ಷರಗಳಲ್ಲಿದ್ದರೂ ಆ ಗ್ರೌಂಡ್ ಏನು ಅಕ್ಯೂಸ್ಡ್ ತಗೊಳ್ಳಕ್ಕೆ ಬರಲ್ಲ.
ಹ್ಞೂ ಹ್ಞೂ
ತದನಂತರ ಮೂರನೇ ಅಂಶ, ಚೆಕ್ಕು ವಾಪಸ್ ಆಗಬೇಕು. ಚೆಕ್ಕು ಡೆಪಾಸಿಟ್ ಮಾಡಿ ಡಿಸಾನರ್ ಆಗಿ ಮತ್ತೆ ವಾಪಸ್ ಬರಬೇಕು. ತದನಂತರ ನಾವು ನೋಟಿಸನ್ನು ಕೊಡಬೇಕು. 15 ಡೇಸ್ ಪ್ರಿಯಾರ್ ನೋಟಿಸ್ ಕೊಡಬೇಕು. ಅದು ಎಷ್ಟು ಡೇಟು ಲಿಮಿಟೇಷನ್ ಅಂದರೆ 30 ದಿನ ಒಳಗಡೆ 15 ಡೇಸ್ ನೋಟಿಸ್ ಕೊಡಬೇಕು. 15 ಡೇಸ್ ನೋಟಿಸ್ ಅಂದರೆ ಆತ ಯಾರು ಆರೋಪಿ ರಿಪ್ಲೈ ಮಾಡೋಕ್ಕೆ 15 ದಿನ ಕಾಲಾವಕಾಶ ಇರುತ್ತೆ.
ಹ್ಞೂ
15 ದಿನದಲ್ಲಿ ರಿಪ್ಲೈ ಮಾಡಿಲ್ಲ ಅಂದರೆ 16ನೇ ದಿನ ಕಾಸ್ ಆಫ್ ಆಕ್ಷನ್ ಶುರು ಆಗುತ್ತೆ.
ಹ್ಞೂ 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 ಅಂದರೆ ಫಸ್ಟ್ ಆ್ಯಕ್ಷನ್ ಏನಿರುತ್ತೆ ಸರ್ ಅದಕ್ಕೆ?
ಫಸ್ಟ್ ಆ್ಯಕ್ಷನ್ನು, ಚೆಕ್ಕು ನಿಮ್ಮಲ್ಲಿ ಇದ್ದರೆ, ನನ್ನ ಚೆಕ್ಕು ನಿಮ್ಮಲ್ಲಿ ಇದ್ದರೆ ನೀವು ಹೋಗಿ ಬ್ಯಾಂಕಲ್ಲಿ ಹಾಕಂಥದ್ದು, ಆ ಚೆಕ್ಕು ಡಿಸಾನರ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಡಿಸಾನರ್ ಆದಮೇಲೆ ನೋಟಿಸ್ ಕೊಡಬೇಕು.
ಹ್ಞೂ
ನೋಟಿಸ್ ಕೊಟ್ಟ ಮೇಲೆ 15 ದಿನ ಕಾಲಾವಕಾಶ ಇರುತ್ತೆ ರಿಪ್ಲೈಗೆ. ಅವರು ಇಲ್ಲ ನಾನು ಕೊಡ್ತೀನಿ ಅಮೌಂಟು, ನೀವು ಕೋರ್ಟಿನ ಮೊರೆ ಹೋಗಬೇಡಿ ಅಂದರೆ ಅವರು ಕೊಟ್ಟೆ ಅಲ್ಲಿ ಕಾಗ್ನಿಸಿಬಲ್ ಇದು, ಕಾಂಪೌಂಡೇಬಲ್ ಇದು ಕಾಂಪೌಂಡೇಬಲ್, ಕಾಂಪೌಂಡ್ ಆಗ್ಬೋದು.
ಹ್ಞೂ ಹ್ಞೂ
ನಾನು ನೀವು ಸೇರಿ ನಾನು ನಿಮಗೆ ಹಣ ಕೊಟ್ಟಲ್ಲಿ ಅಲ್ಲಿಗೆ ನಿಲ್ಲಿಸ್ಬೋದು ನಿಮ್ಮ ಪ್ರಕರಣವನ್ನು.
ಹ್ಞೂ
ಅದು ಕಾಂಪೌಂಡೇಬಲ್ ಅಫೆನ್ಸ್ ಅಂತ ಅಂತಾರೆ.
ಓಕೆ. ಈಗ ಕೆಲವರು ಚೆಕ್ ತೊಗೊಂಡಿರ್ತಾರೆ ಸರ್, ಈಗ ಸಾಲ ತೊಗೊಂಡಿರ್ತಾರಲ್ಲ, ಈಗ ಆ್ಯಕ್ಚುಲ್ ಅಮೌಂಟಿಗಿಂತ ಡಬಲ್ ತ್ರಿಬಲ್ ಬರೆದ್ಬಿಟ್ಟು ಚೆಕ್ ಬೌನ್ಸ್ ಮಾಡ್ತಾರಲ್ವಾ, ಚೆಕ್ ಇದು ಮಾಡ್ತಾರೆ ಅಮೌಂಟು, ಆವಾಗ ಅದು ಹೆಂಗೆ ಇದಾಗುತ್ತೆ?
ನೋಡಿ, ಚೆಕ್ಕು, ನನ್ನ ಚೆಕ್ಕು ನಿಮ್ಮ ಹತ್ರ ಇದ್ದಿದ್ದ ಮಾತ್ರಕ್ಕೆ ನಾನು ಹಣ ಕೊಡೋ ಹೊಣೆ ನಂದು ಅಂತ ಎಲ್ಲೂ ನಾನು ನಿಮಗೆ ಲಿಖಿತವಾಗಿ ಬರೆದು ಕೊಟ್ಟಿರಲ್ಲ.
ಹ್ಞೂ ಹ್ಞೂ
ಬರೀ ನನ್ನ ಚೆಕ್ಕು ನಿಮ್ಮದು ಇರುತ್ತೆ, ನಿಮ್ಮ ಹತ್ರ ಇರುತ್ತೆ.
ಹೌದು.
ಉದಾಹರಣೆ, ನಾನು ನಿಮ್ಗೆ ಒಂದು 10 ಲಕ್ಷ ಕೊಡಬೇಕು ಸಾಲ, 10 ಲಕ್ಷ ಸಾಲ ಕೊಡಬೇಕು.
ಹ್ಞೂ ಹ್ಞೂ
ನೀವು ಬ್ಲ್ಯಾಂಕ್ ಚೆಕ್ಕು ನೀವು ಇಟ್ಕೊಂಡಿರ್ತೀರ, 15 ಲಕ್ಷಕ್ಕೆ ಚೆಕ್ ಹಾಕ್ತೀರ.
ಹ್ಞೂ ಹೌದು.
ಸೊ ನಾನು ಆರೋಪಿ ಆಗಿ ನಾನು ಪ್ರೂವ್ ಹೆಂಗೆ ಮಾಡಬೇಕು ಅಂದರೆ, ನಾನು ನಿಮಗೆ ನಿಮ್ಮ ಹತ್ರ 10 ಲಕ್ಷ ತೊಗೊಂಡಿರೋ ಬಗ್ಗೆ ಅಗ್ರಿಮೆಂಟ್ ಇರುತ್ತಲ್ಲ, 10 ಲಕ್ಷ ಅಗ್ರಿಮೆಂಟ್ ನಾವು ಕೋರ್ಟಲ್ಲಿ ಹಾಕಿದ್ರೆ, ನೋಡಿ ಸ್ವಾಮಿ, 10 ಲಕ್ಷ ಅಗ್ರಿಮೆಂಟ್ ಮಾತ್ರ ಇರೋದು, ನಾವು 10 ಲಕ್ಷ ಕೊಡಬೇಕಷ್ಟೇ, ಅವರು 15 ಲಕ್ಷಕ್ಕೆ ಚೆಕ್ ಹಾಕಿದ್ದಾರೆ ಅಂದರೆ ಚೆಕ್ will become infructuous.
ಹ್ಞೂ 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 ಹ್ಞೂ
ನಿಮಗೆ ಚೆಕ್ ಬೌನ್ಸ್ 138 ಕೆಳಗಡೆ ನಿಮಗೆ ನೆಲೆನೇ ಇರಲ್ಲ.
ಹ್ಞೂ ಹ್ಞೂ
ನಾನು ಎಷ್ಟು ಅಮೌಂಟ್ ಕೊಡಬೇಕು ನಿಮಗೆ ಅಷ್ಟೇ ಅಮೌಂಟ್ ಹಾಕಬೇಕು.
ಹ್ಞೂ ಹ್ಞೂ
ಅದಕ್ಕೆ ಮೇಲೆ ಒಂದು ಬಡ್ಡಿ ಸೇರಿಸಿ ನೀವು ಹಾಕಿದ್ರೆ ಅಕ್ಯೂಸ್ಡ್ ಪ್ರೂವ್ ಮಾಡಿದ್ದಲ್ಲಿ ಚೆಕ್ ಇನ್ಫ್ರಕ್ಷಿಯಸ್ ಆಗತ್ತೆ.
ಹ್ಞೂ ಹ್ಞೂ ಓಕೆ. ಆಮೇಲೆ ಈಗ ಒಂದು ಸಣ್ಣ ಎಕ್ಸಾಂಪಲ್, ಫಾರ್ ಎಕ್ಸಾಂಪಲ್, ಈಗ ಒಂದು ಬ್ಯಾಂಕಿಂದ ಚೆಕ್ ಕೊಟ್ಟಿರ್ತೀರ, ಆ ಬ್ಯಾಂಕ್ ಇನ್ನೊಂದು ಬ್ಯಾಂಕಲ್ಲಿ ಮರ್ಜ್ ಆಗುತ್ತೆ. ಮರ್ಜ್ ಆದಮೇಲೆ ಅದೇ ಆ ಚೆಕ್ನ ಯೂಸ್ ಮಾಡೋಕ್ಕಾಗುತ್ತಾ?
ನೋಡಿ, ಈ ಮನೆ ಆಫೀಸು, ಇದು ಆಫೀಸ್ ನಂದು, ಈ ಆಫೀಸ್ ನಾನು ಇನ್ನೊಬ್ರಿಗೆ ಕೊಟ್ಟು ಹೋಗ್ತೀನಿ, ಮಾರೋಗ್ತೀನಿ.
ಹ್ಞೂ
ಮತ್ತೆ ಇದೇ ಆಫೀಸಲ್ಲಿ ಕೂರ್ಲಿಕ್ಕೆ ಆಗತ್ತಾ ನಾನು?
ಇಲ್ಲ, ಆಗಲ್ಲ.
ಆಗಲ್ಲ. ಹಂಗೆ ಒಂದ್ಸಲಿ for example corporation bank Union Bank ಜೊತೆ ಮರ್ಜ್ ಆಯಿತು ಅಲ್ವಾ?
ಹಾಂ ಹ್ಞೂ ಹೌದು ಹೌದು.
ಅವರು ಮರ್ಜ್ ಆದಮೇಲೆ ಅದೇ ಚೆಕ್ನ, ಕಾರ್ಪೊರೇಷನ್ ಬ್ಯಾಂಕ್ ಚೆಕ್ನ ಇಟ್ಕೊಂಡು ಅವರು ಇಶ್ಯೂ ಮಾಡಂಗಿಲ್ಲ.
ಹ್ಞೂ
ಆ ಚೆಕ್ ಲೀಫ್ಸ್ನ ಸರೆಂಡರ್ ಮಾಡಿ Union Bank of India cheque leaves ತಗೊಳ್ಬೇಕು.
ಹ್ಞೂ
ಮತ್ತೊಂದು ಪ್ರಕರಣ, ಇವಾಗ ಆರೋಪಿ ಯೂನಿಯನ್ ಕಾರ್ಪೊರೇಷನ್ ಬ್ಯಾಂಕ್ ಚೆಕ್ ಕೊಟ್ಟಿರ್ತಾನೆ, ಅದಾದಮೇಲೆ ಮರ್ಜಾಗೋಗುತ್ತೆ.
ಹ್ಞೂ
ಇವತ್ತು ನಾನು ನಿಮಗೆ ಕೊಟ್ಟಿರ್ತೀನಿ ಕಾರ್ಪೊರೇಷನ್ ಬ್ಯಾಂಕ್ ಚೆಕ್ಕು, ನಾಳೆ ಮರ್ಜಾಗೋಗುತ್ತೆ ಕಾರ್ಪೊರೇಷನ್ ಬ್ಯಾಂಕು ಯೂನಿಯನ್ ಬ್ಯಾಂಕ್ಗೆ.
ಹ್ಞೂ ಹ್ಞೂ ಹ್ಞೂ
ನೀವು ಗಾಬರಿ ಪಡೋ ಸನ್ನಿವೇಶ ಬರಲ್ಲ.
ಹ್ಞೂ ಹ್ಞೂ
ನೀವು ಒಂದು ನೋಟಿಸ್ ಕೊಡಬೇಕು ನನಗೆ, ಆ ನೋಟಿಸಲ್ಲಿ ಮೆನ್ಷನ್ ಮಾಡಬೇಕು, ನೋಡಪ್ಪ ಈ ಥರ ನೀನು ಕೊಟ್ಟಿದ್ಯಾ, ನನಗೆ Union Bank of India cheque ಕೊಡು.
ಹ್ಞೂ ಹ್ಞೂ
ನಾನೇನಾದರೂ ಆ ನೋಟಿಸ್ಗೆ ರಿಪ್ಲೈ ಕೊಡಲ್ಲ ಅಂತ ಇದ್ದರೆ ನೀವು ನಿಮಗೆ ಎರಡು ಕಾನೂನು ಅಡಿಯಲ್ಲಿ ನೀವು ಪ್ರಕರಣ ಹಾಕ್ಬೋದು.
ಹ್ಞೂ
ಒಂದು ಸಿವಿಲ್ ಮನಿ ರಿಕವರಿ ಸೂಟ್ ಹಾಕ್ಬೋದು, ಯಾವ ಚೆಕ್ ಇಟ್ಕೊಂಡು, ಕಾರ್ಪೊರೇಷನ್ ಚೆಕ್ ಇಟ್ಕೊಂಡು.
ಹ್ಞೂ
ಇನ್ನೊಂದು 420 ಕೇಸ್ ಹಾಕ್ಬೋದು.
ಹ್ಞೂ
ನಾನು ನೋಟಿಸ್ ಕೊಟ್ಟ ಮೇಲೂ ಅವ್ರ ಗಮನಕ್ಕೆ ಬಂದಿದ್ರು ಸಹ, ಮರ್ಜಾಗಿದೆ ಅಂತ ಗೊತ್ತಿದ್ರು ಸಹ ಅವರು ನನಗೆ ವಾಪಸ್ ಚೆಕ್ ತಗೊಂಡು Union Bank of India cheque ಕೊಟ್ಟಿಲ್ಲ ಅಂತ ಒಂದು ಕಾನೂನು ಅಡಿಯಲ್ಲಿ ನಿಮಗೆ ಎರಡು ರೀತಿಯಲ್ಲಿ ನಿಮಗೆ ಶೆಲ್ಟರ್ ಸಿಗುತ್ತೆ.
ಅಂದರೆ ನೋಟಿಸ್ ಕೊಡಲೇಬೇಕಲ್ಲಿ.
ಅಲ್ಲ, ಇಲ್ಲಾಂದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗಿರುತ್ತೆ?
ಅದೇ ಅದೇ, ಓಕೆ.
ಇವಾಗ ನಾನು ನಿಮಗೆ ಚೆಕ್ ಕೊಟ್ಟಿರ್ತೀನಿ, ನಾನು ಮರ್ತೋಗಿರ್ತೀನಿ, ಚೆಕ್ ಕೊಟ್ಬಿಟ್ಟು ಮರ್ಜ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾರ್ಪೊರೇಷನ್ ಬ್ಯಾಂಕಿಂದ ಕಾರ್ಪೊರೇಷನ್ ಬ್ಯಾಂಕು ಯೂನಿಯನ್ ಬ್ಯಾಂಕ್ ಜೊತೆ ಮರ್ಜ್ ಆಗುತ್ತೆ. ನಾನು ಇವತ್ತು ಚೆಕ್ ಕೊಟ್ಟಿರ್ತೀನಿ, ಇಲ್ಲಾಂದ್ರೆ ಇವತ್ತು ನಾನು ನಿಮಗೆ ಪೋಸ್ಟ್ ಡೇಟೆಡ್ ಚೆಕ್ ಕೊಡ್ತೀನಿ.
ಹ್ಞೂ
ಯಾವಾಗಲೂ ಒಂದು 3 ತಿಂಗಳು ಬಿಟ್ಟು ಚೆಕ್ಕು ಆ ಯೂನಿಯನ್ ಬ್ಯಾಂಕ್ ಜೊತೆ ಮರ್ಜ್ ಆಗೋಗಿರುತ್ತೆ ನಿಮ್ಮ ಚೆಕ್ ಡೇಟ್ ಅಷ್ಟೊತ್ತಿಗೆ.
ಹ್ಞೂ ಹ್ಞೂ
ಆವಾಗ ನೀವು ಆ ಸಂದರ್ಭದಲ್ಲಿ ನೋಟಿಸ್ ಕೊಡಬೇಕು ನನಗೆ, ಹಿಂಗೆ ನೀನು ಚೆಕ್ ಕೊಟ್ಟಿದ್ಯಾ, ಕಾರ್ಪೊರೇಷನ್ ಬ್ಯಾಂಕ್ ಚೆಕ್ ಕೊಟ್ಟಿದ್ಯಾ, ಯೂನಿಯನ್ ಬ್ಯಾಂಕ್ ಜೊತೆ ಮರ್ಜ್ ಆಗಿದೆ ಅದು, ಈ ಚೆಕ್ಕು ವ್ಯಾಲಿಡಿಟಿ ಇರಲ್ಲ, ಈ ಚೆಕ್ನ ವಾಪಸ್ ತಗೊಂಡು Union Bank of India cheque ಕೊಡು.
ಹ್ಞೂ ಹ್ಞೂ
ಆ ನೋಟಿಸಲ್ಲಿ ಚೆಕ್ ನಂಬರು, ಚೆಕ್ ಅಮೌಂಟು, ಯಾವಾಗ ಕೊಟ್ಟಿದ್ದು ಎಲ್ಲ ಮೆನ್ಷನ್ ಮಾಡಬೇಕು. ಆವಾಗ ಹಂಗಿದ್ರೆ ಮಾತ್ರ ನಿಮಗೆ ಒಂದು ಜವಾಬ್ದಾರಿಯುತ ರಕ್ಷಣೆ ಸಿಗುತ್ತೆ.
ಹ್ಞೂ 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 ಆಮೇಲೆ ಈ ಸಾರಿ ಸೆಕ್ಷನ್ 138ರ ಅಡಿಯಲ್ಲಿ ಈಗ ಆರೋಪ ಸಾಬೀತಾದರೆ ಇದಕ್ಕೆ ಯಾವ ರೀತಿ ಶಿಕ್ಷೆಗಳೆಲ್ಲ ಇರುತ್ತೆ?
ನೋಡಿ, ಫಸ್ಟ್ ಆಫ್ ಆಲ್ ಇದರಲ್ಲಿ ಇದು ಸಮರಿ ಟ್ರಯಲ್,
ಹ್ಞೂ
ಸಮನ್ಸ್ ಟ್ರಯಲ್. ಇದು ಬರೀ ಸಮನ್ಸ್ ಮಾತ್ರ ಜಾರಿಗುತ್ತೆ.
ಹ್ಞೂ
ಇದೇನು ದೊಡ್ಡ ಕ್ರಿಮಿನಲ್ ಕೇಸ್ ಅಂತ ಆ ಥರ ಒಂದು ಸ್ಕೋಪ್ ಇಲ್ಲ.
ಹೌದು.
ಇದು 2 years imprisonment ಆಗುತ್ತೆ.
ಹ್ಞೂ
ಮಾನ್ಯ ನ್ಯಾಯಾಧೀಶರು 2 ಪಟ್ಟು ಅಮೌಂಟು ಫೈನನ್ನು ಜಾಸ್ತಿ ಮಾಡ್ಬೋದು,
ಹ್ಞೂ ಹ್ಞೂ
ಇಲ್ಲ ಅಂದ್ರೆ ಎರಡು ಆಗುತ್ತೆ. ಒಂದು ಫೈನು ಹಾಕ್ಬೋದು, ಇನ್ನೊಂದು ಶಿಕ್ಷೆನೂ ಕೊಡ್ಬೋದು. 2 ವರ್ಷ ಮ್ಯಾಕ್ಸಿಮಮ್,
ಹ್ಞೂ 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 ಮ್ಯಾಕ್ಸಿಮಮ್ 2 ವರ್ಷ.
2 ವರ್ಷ.
ಹ್ಞೂ ಓಕೆ.
ನೋಡಿ, ಇದು ಪ್ರಕರಣ ಹಾಕುವಾಗ ನಾವು ಮೊದಲು ಹೆಂಗಿತ್ತು ಅಂದರೆ 2008 ತನಕ ಸರ್ವೇ ಜನಕ್ಕೆ ಗೊತ್ತಿರಲಿಲ್ಲ ಈ ಆ್ಯಕ್ಟ್ ಇಷ್ಟೊಂದು ಸ್ಟ್ರಿಂಜೆಂಟ್ ಇರುತ್ತೆ ಅಂತ.
ಹ್ಞೂ ಹ್ಞೂ
2008ರ ಮೇಲೆ ಬಂತು ಸ್ಕೋಪ್ ಆಫ್ ಆ್ಯಕ್ಟು ಏನು ಅಂತ ಗೊತ್ತಾಯಿತು ಜನಕ್ಕೆ.
ಹ್ಞೂ
ನೋಡಿ, ಜನ ಏನು ಅನ್ಕೊಂತಾರೆ, ಚೆಕ್ಕು ಅವರು ಹಾಕಿದ ಮಾತ್ರಕ್ಕೆ, ನಮ್ಮ ಚೆಕ್ಕು ನಿಮ್ಮ ಹತ್ರ ಇದ್ದಿದ್ದ ಮಾತ್ರಕ್ಕೆ ನಾವು ತಪ್ಪಿತಸ್ಥರು ಆಗ್ತೀವಿ ಅಂತ ಭ್ರಮೆಯಲ್ಲಿರ್ತಾರೆ.
ಹ್ಞೂ
ಈ ಕೆಲವರು ಅವ್ರಿಗೆ ಎಜುಕೇಟ್ ಮಾಡೋರು ಇರಲ್ಲ.
ಹ್ಞೂ
ಇವಾಗ ಚೆಕ್ಕು, ನನ್ನ ಚೆಕ್ಕು ನಿಮ್ಮ ಹತ್ರ ಹೋಗಿ ನೀವೇನಾದ್ರೂ ಚೆಕ್ಕು ಡೆಪಾಸಿಟ್ ಮಾಡಿದ್ರೆ ನೀವು ಪ್ರೂವ್ ಮಾಡಬೇಕು ನಾನು ಹಣ ಕೊಡಬೇಕು ನಿಮಗೆ ಅಂತ, ನಾನು ಯಾವ ಸಂದರ್ಭದಲ್ಲಿ ಚೆಕ್ ಕೊಟ್ಟಿದ್ದೆ ಅಂತ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಹಣ ನಿಮ್ಮ ಹತ್ರ ಇತ್ತು, ನನಗೆ ಸಾಲದ ರೂಪದಲ್ಲಿ ಹಣ ಕೊಡಲು ಹಣ ಆ ಟೈಮಲ್ಲಿ ನಿಮಗಿತ್ತು ಅಂತ ನೀವು ಪ್ರೂವ್ ಮಾಡಬೇಕು. ಅವಾಗ ನನ್ನ ಆರೋಪಿಯ ರೋಲ್ ಬರುತ್ತೆ. ಆರೋಪಿ ಆದವರು ಏನು ಪ್ರೂವ್ ಮಾಡಬೇಕು? ನನ್ನ ಚೆಕ್ಕು, ನನ್ನ ಭದ್ರತೆಯಲ್ಲಿ ಇದ್ದ ನನ್ನ ಚೆಕ್ಕು ನಿಮ್ಮ ಹತ್ರ ಹೇಗೋಯ್ತು, ಅದನ್ನ ಒಂದೇ ನಾವು ಪ್ರೂವ್ ಮಾಡಬೇಕು. ಪ್ಲಸ್ ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಫಿರ್ಯಾದುದಾರರಿಗೆ ಹಣ ಕೊಡಲು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇತ್ತ ಇಲ್ವಾ? ಇಲ್ಲ ಅಂದರೆ ನೀವು ಸಾಲ ಕೊಡೋ ಪ್ರಮೇಯನ ಬರಲ್ಲ, ನಾನು ಸಾಲ ತೀರಿಸಲು ಚೆಕ್ ಕೊಡೋ ಪ್ರಮೇಯನ ಬರಲ್ಲ. ಉದಾಹರಣೆ, ಇವಾಗ ನಾನು ನಿಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದೆ ಮ್ಯಾನೇಜರ್ ಆಗಿ. ಅವಾಗ ನೀವು ಬೇರೆ ಬೇರೆ ದೇಶಕ್ಕೆಲ್ಲ ಹೋಗೋ ಸಂದರ್ಭದಲ್ಲಿ ಮ್ಯಾನೇಜರ್ಗೆ ಚೆಕ್ ಮೇಲೆ ಸೈನ್ ಮಾಡಿ ನನ್ನ ಡೈರೆಕ್ಷನ್ ಮೇಲೆ ಎಲ್ಲರಿಗೂ ಪೇಮೆಂಟ್ ಮಾಡಿ ಅಂತ ನೀವು ನನಗೆ ಆದೇಶ ಕೊಡ್ತೀರ. ನಾನು ಅದನ್ನು ತಗೊಂಡೋಗಿ ಚೆಕ್ ಹಾಕ್ಬಿಟ್ಟು ಚೆಕ್ ಬೌನ್ಸ್ ಕೇಸ್ ಮಾಡ್ತೀನಿ. ಅವಾಗ ನೀವು ಪ್ರೂವ್ ಮಾಡಬೇಕು, ಈತ ನನ್ನ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದ, ನಾನು ಚೆಕ್ ಕೊಡ್ತಾ ಇದ್ದೆ, ಆ ಚೆಕ್ಕನ್ನು ಇಟ್ಕೊಂಡು ಇವನು ಚೆಕ್ ಬೌನ್ಸ್ ಕೇಸ್ ಹಾಕಿದ್ದಾನಂತ ನೀವು ಪ್ರೂವ್ ಮಾಡಿದ್ರೆ, ನೀವು ಆರೋಪ ನಿಮ್ಮ ಮೇಲಿದ್ರೆ ನೀವು ಪ್ರೂವ್ ಮಾಡಿದ್ರೆ ಆ ಚೆಕ್ ಇನ್ಫ್ರಕ್ಚುಯಸ್ ಆಗತ್ತೆ. ನಿಮ್ಮ ಮೇಲೆ ಯಾವುದೇ ರೀತಿ ಗಿಲ್ಟ್ ಬರಲ್ಲ. ಜನಕ್ಕಿದು ಗೊತ್ತಿಲ್ಲ.
ಗೊತ್ತಿಲ್ಲ, ಹೌದು.
ಸಾಮಾನ್ಯವಾಗಿ ಜನಕ್ಕೆ ಏನು ಅಂದರೆ, ಚೆಕ್ ಅವ್ರ ಹತ್ರ ಇದ್ಮೇಲೆ ಚೆಕ್ ಬೌನ್ಸ್ ಕೇಸ್ ಮಾಡಿದ್ಮೇಲೆ ಎಲ್ಲೋ ನಾವೇ ಕೊಡಬೇಕು ಅಂತ ಸೆಟಲ್ಮೆಂಟ್ ಕೊಟ್ಟೋಗ್ತಾರೆ. ಅವ್ರು ಎಷ್ಟೇ ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಹಾಕಿದ್ರು ಎಷ್ಟೋ ಅಷ್ಟು ಕೊಟ್ಟು ತೀರಿಸ್ಬಿಡೋಣ ಅಂತ ಅಂತಾರೆ. ಇಲ್ಲ, ಅದು ತಪ್ಪು. ಫಸ್ಟ್ ಆಫ್ ಈಗ ಹೆಂಗಾಗಿರುತ್ತೆ ಅಂದರೆ, ಫಿರ್ಯಾದುದಾರಕ್ಕೂ ಆರೋಪಿತನಿಗೂ ಸಂಬಂಧನೇ ಇರಲ್ಲ. ಆರೋಪಿ ಯಾರಿಗೋ ಚೆಕ್ ಕೊಟ್ಟಿರ್ತಾನೆ ಸಾಲ ಇಟ್ಕೊಂಡು ಈಸ್ಕೊಂಡು, ಆರೋಪಿ ಹತ್ರ ಬ್ಯಾಂಕ್ ಅಕೌಂಟ್ ಇರಲ್ಲ, ಬಡ್ಡಿ ವ್ಯವಹಾರ ನಡೆಸ್ತಾ ಇರ್ತಾನೆ. ಇನ್ಯಾವನ ಬ್ಯಾಂಕ್ ಅಕೌಂಟ್ ಇರೋನ ಹತ್ರ ಚೆಕ್ ಹಾಕಿಸ್ತಾನೆ. ಇಲ್ಲಿ ಆರೋಪಿಗೂ ಫಿರ್ಯಾದುದಾರಗೂ ಸಂಬಂಧನೇ ಇರಲ್ಲ, ಮುಖ ಪರಿಚಯ ಆಗದ್ದೇ ಅವಾಗ. ಅಂತ ಸಂದರ್ಭದಲ್ಲಿ ಈ ಒಂದು ಎವಿಡೆನ್ಸ್ನ ಅವ್ರು ತಗೊಳ್ಬೋದು.
ಈಗ ಅಕಸ್ಮಾತ್ ಈಗ ಚೆಕ್ ಕೊಟ್ಟಿರ್ತಾರೆ, ಸಾಲ ತಗೊಂಡಿರ್ತಾರೆ, ಚೆಕ್ ಕೊಟ್ಟ ಮೇಲೆ ಏನೋ ಕಾರಣಕ್ಕೆ ಬ್ಯಾಂಕ್ ಅಕೌಂಟ್ ಕ್ಲೋಸ್ ಮಾಡಿಬಿಡ್ತಾರೆ. ಆವಾಗ ಇದು ಏನು ಇದಾಗುತ್ತೆ, ಇದು ಏನು ಕೇಸ್ ಆಗುತ್ತೆ ಇದು?
ಆವಾಗಲೂ ಚೆಕ್ ಬೌನ್ಸ್ ಕೇಸೆ. Payment stop by the accused, payment account closed by the accused, ಎಲ್ಲವೇ ಚೆಕ್ ಬೌನ್ಸ್ ಕೇಸ್ ಅಡಿಯಲ್ಲೇ ಬರುತ್ತೆ.
ಅಂದ್ರೆ 420 ಇದಾಗುತ್ತೆ ಅದು?
ಇಲ್ಲ.
ಇಲ್ಲ.
ಹೆಂಗೆ ಅಂದ್ರೆ, ಇವಾಗ ನೋಟಿಸ್ ಕೊಡ್ಬೋದು. ನೋಟಿಸ್ ಕೊಡೋಕ್ಕೆ ಸರ್ವೇ ಸಾಮಾನ್ಯವಾಗಿ ನಾವೇನಂತೀವಿ, ನೀವೇನಾದರೂ ಹಣ ಕೊಟ್ಟಿಲ್ಲ ಅನ್ನೋ ಪಕ್ಷದಲ್ಲಿ ನಿಮ್ಮ ಮೇಲೆ 138 ಕೇಸು ಹಾಕ್ತೀವಿ, 420 ಕೇಸು ಹಾಕ್ತೀವಿ ಅಂತ ನಾವು ಲಾಯರ್ಸ್ ನೋಟಿಸ್ ಕಳಿಸ್ತೀವಿ. ಆದರೆ ಅದು ಡಬಲ್ ಜಿಯೋಪಾರ್ಡಿ ಆಗುತ್ತೆ. ಎರಡು ಕೇಸು ಒಂದೇ ಅಫೆನ್ಸ್ ಮೇಲೆ ಹಾಕಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಪ್ರಕರಣ ಸುಪ್ರೀಂ ಕೋರ್ಟ್ ತನಕ ಹೋಗಿತ್ತು. ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅಂದರೆ, ನೋಡಿ, ನೀವು 138 ಕೇಸು ಇಲ್ಲ 420 ಕೇಸು ಎರಡರಲ್ಲಿ ಒಂದು ಹಾಕಬೇಕು. ನೀವು 420 ಕೇಸ್ ಹಾಕೋ ಸಂದರ್ಭದಲ್ಲಿ ನೀವು ಪ್ರೂವ್ ಮಾಡಬೇಕಾದ ಅಂಶ ಏನು ಅಂದರೆ, ಅವನು beginning itself, from the beginning of the agreement itself, his intention was to cheat. ಅವನು ಯಾವಾಗ ಅಗ್ರಿಮೆಂಟ್ ಮಾಡ್ತಾನೋ ಅವಾಗ್ಲಿಂದನೇ ಅವನು ನಿಮಗೆ ಮೋಸ ಮಾಡೋ ದೃಷ್ಟಿ ಇರಬೇಕು. ಅವಾಗಲೇ 420 ಅಫೆನ್ಸ್ ಬರೋದು. ಇಲ್ಲ ಅಂದ್ರೆ ನೀವು ಡಬಲ್ ಜಿಯೋಪಾರ್ಡಿ ಆಗುತ್ತೆ. 138 ಒಂದೇ ಹಾಕಬೇಕು ಅಂತ ಹೇಳಿ.
ಓಕೆ ಸರ್, ಈಗ ಈ ಇದರಲ್ಲಿ ಈ ಪ್ರಕರಣ ಒಂದು ದಾಖಲಾದ ಮೇಲೆ ಈಗ ಈ ಫಿರ್ಯಾದಿದಾರರು ಇರ್ತಾರಲ್ಲ, ಅವರಿಗೆ ಈ ಕೇಸ್ ಮುಗಿಯೋವರೆಗೂ ಅದು ಹಣ ಸಿಗುತ್ತೋ ಸಿಗಲ್ವೋ ಅದು ವಾಪಸ್?
ನೋಡಿ, ಹಂಗೆ ಸಿಗುತ್ತೋ ಸಿಗಲ್ಲೋ ಅಂದರೆ ಅದು ಪ್ಯೂರ್ ಡಿಸ್ಕ್ರಿಷನ್ನು. ಅದು ಎವಿಡೆನ್ಸು ಮತ್ತು ಕೇಸಿನ ಡೆಪ್ತ್ ನೋಡಿಕೊಂಡು ಮಾನ್ಯ ನ್ಯಾಯಾಧೀಶರು ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ. ಆದರೆ ಫಿರ್ಯಾದುದಾರಿಗೆ ಒಂದು ಆಪ್ಷನ್ ಇದೆ ಇದರಲ್ಲಿ, Section 143A of NI Act. Section 143 of NI Act ಅಂದರೆ ಇಂಟ್ರಿಮ್ ಕಾಂಪನ್ಸೇಷನು, 20% ತನಕ ಹಣ ಕೋರಲು ಅವನಿಗೆ ಒಂದು ಲಿಬರ್ಟಿ ಕಾನೂನು ಲೆಜಿಸ್ಲೇಷನ್ ಕೊಟ್ಟಿದೆ.
ಒಂದು ಅವಕಾಶ ಇರುತ್ತೆ.
ಒಂದು ಅವಕಾಶ ಇರುತ್ತೆ. ಆದ್ರೆ ಈ ಅಪ್ಲಿಕೇಶನ್ ಯಾವ ಪ್ರಕರಣದಲ್ಲಿ ಹಾಕ್ಬೋದು ಫಿರ್ಯಾದುದಾರರು ಅಂದ್ರೆ, ಆರೋಪಿ ಏನಾದರೂ ಪ್ರಕರಣ ಡಿಲೇ ಮಾಡ್ತಾ ಇದ್ರೆ, ತುಂಬಾ ಲೇಟ್ ಮಾಡ್ತಾ ಇದ್ರೆ, ಅಪ್ಲಿಕೇಶನ್ ಮೇಲೆ ಅಪ್ಲಿಕೇಶನ್ ಹಾಕಿ ಮುಂದೂಡ್ತಾ ಇದ್ರೆ, ಆ ಸಮಯದಲ್ಲಿ ಇವ್ರ 143 ಹಾಕ್ಬೋದು ಫಿರ್ಯಾದುದಾರು. ಆರೋಪಿ ಏನಾದರೂ ಪ್ರಕರಣದಲ್ಲಿ ಸಹಕಾರ ಮಾಡಿ ಫಾಸ್ಟಾಗಿ ಮೂವ್ ಮಾಡೋ ಥರ ಏನಾದರೂ ಕೋಆಪರೇಟ್ ಮಾಡ್ತಾ ಇದ್ರೆ 143A application ಬರಲ್ಲ. 143A ಅಪ್ಲಿಕೇಶನ್ನಲ್ಲಿ ಇವರು ಮೆರಿಟ್ಸ್, ಕೇಸಿನ ಬಗ್ಗೆ ಮೆರಿಟ್ಸು ಏನಾದರೂ ಫಿರ್ಯಾದುದಾರ ಬಗ್ಗೆ ಇದ್ರೆ, ಎವಿಡೆನ್ಸ್ ಅಲ್ಲಿ ಏನಾದರೂ ಕೋರ್ಟ್ ಮಾನ್ಯ ನ್ಯಾಯಾಧೀಶರಿಗೆ ಗಮನಕ್ಕೆ ಬಂದ್ರೆ, ಏನೋ ಈ ಆರೋಪಿ ಮೇಲೆ ಇರೋ, ಈತನ ಮೇಲೆ ಇರೋ ಆರೋಪ ನಿಜ ಆಗೋ ಸಾಧ್ಯತೆಗಳು ಇದೆ ಅಂತ ಕಂಡು ಬಂದಲ್ಲಿ ಈ ಅಪ್ಲಿಕೇಶನ್ ಅಂಗೀಕಾರ ಆಗತ್ತೆ. ಇಲ್ಲ ಅಂದ್ರೆ ಇದು ಯಥಾ ಪ್ರಕಾರ ಹಂಗೆ ಇರುತ್ತೆ.
ಹ್ಮ್ ಹ್ಮ್
ಯಥಾ ಪ್ರಕಾರ ಹಂಗೆ ಇರುತ್ತೆ. ಅಪ್ಲಿಕೇಶನ್ ಮೇಲೆ ಆರ್ಡರ್ ಮಾಡಲ್ಲ. ಒಂದು ವೇಳೆ ಮಾನ್ಯ ನ್ಯಾಯಾಧೀಶರಿಗೆ ಗಮನಕ್ಕೆ ಬಂದರೆ, ಈತ ಫಿರ್ಯಾದುದಾರ ಸುಳ್ಳು ಚೆಕ್ ಪ್ರಕರಣವನ್ನು ಹಾಕಿದ್ದಾನೆ ಅಂತ, ಅದು ಅಪ್ಲಿಕೇಶನ್ ರಿಜೆಕ್ಟ್ ಮಾಡೋ ಸಾಧ್ಯತೆನೂ ಇರುತ್ತೆ. ಇವಾಗ ಮಾನ್ಯ ಆನರಬಲ್ ಹೈಕೋರ್ಟು ಏನಂತ ಆದೇಶ ಮಾಡಿದೆ? 143A application should not be considered just because complainant has proved the prima facie evidence ಆಗಬೇಕು. ಯಾಕಂದರೆ ನಾವು ಏನು ಬೇಕಾದ್ರೆ ಹೇಳ್ಬೋದು ಕಂಪ್ಲೇಂಟಲ್ಲಿ. ನಮ್ಮ ಒಂದು ಫಿರ್ಯಾದದಲ್ಲಿ ನಾವು ಏನು ಬೇಕಾದ್ರೆ ಹೇಳ್ಬೋದು. ಅದನ್ನ ನೋಡಿ 143 ಅಪ್ಲಿಕೇಶನ್ ಕನ್ಸಿಡರ್ ಮಾಡಬಾರ್ದು.
ಹೌದು. ಹ್ಞೂ ಹ್ಞೂ
ಎವಿಡೆನ್ಸ್, ಸಾಕ್ಷಿಗಳ ವಿಚಾರಣೆ ಆದ ನಂತರ ಏನಾದರೂ ಇದೇನಾದರೂ ಪ್ರಕರಣ ಲೇಟ್ ಆಗೋ ಸಂದರ್ಭ ಕಂಡು ಬಂದಲ್ಲಿ, ಆರೋಪಿತ ಬೇಕು ಅಂತ ಲೇಟ್ ಮಾಡೋ ಪ್ರಕರಣ ಕಂಡು ಬಂದಲ್ಲಿ, ಇಲ್ಲ ಆರೋಪಿತ ಕೋರ್ಟ್ಗೆ ಬರ್ದೇ ಇರೋ ಪ್ರಕರಣದಲ್ಲಿ ಈ 143A ಅಪ್ಲಿಕೇಶನ್ನ ಅಂಗೀಕಾರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.